ಹಾಯ್, ನಮಸ್ತೆ, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದ ವೈಜ್ಞಾನಿಕ ಕಾರಣ ಮತ್ತು ನಮ್ಮ ಪುರಾಣದ ಕತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡೋಣ ಬನ್ನಿ. ಆ್ಯಸ್ ಎ ಫಿಸಿಕ್ಸ್ ಟೀಚರ್ ನಾನು ಎಲ್ಲ ನನ್ನ ಮಕ್ಳಿಗೆ ಹೇಳ್ಕೊಡೋದೇನಂತ ಹೇಳಿದ್ರೆ ಸೂರ್ಯ ಮತ್ತು ಚಂದ್ರಗ್ರಹಣದ ರಿಯಲ್ ಕಾರಣಗಳನ್ನ. ಬಟ್ ನಮ್ಮ ಹಿಂದೂ ಪುರಾಣದ ಪ್ರಕಾರ ಅದಕ್ಕೆ ಅದರದ್ದೇ ಆದ ಒಂದು ಕತೆ ಇದೆ. ಏನಪ್ಪ ಅದು ಕತೆ ಅಂತ ಹೇಳಿದ್ರೆ, ನಮಗೆಲ್ಲ ನಮ್ಮ ಹಿಂದೂ ಪುರಾಣದ ಪ್ರಕಾರ ಸಮುದ್ರ ಮಂಥನ ಆಗುವಾಗ ಏನೆಲ್ಲ ಆಯಿತು ಅನ್ನೋ ಕತೆ ಗೊತ್ತಿದೆ ಆಲ್ಮೋಸ್ಟ್. ಸಮುದ್ರ ಮಂಥನ ಆಗುವಾಗ ಕೆಲವೊಂದು ವಸ್ತುಗಳು ಉದ್ಭವಿಸುತ್ತೆ. ಅದರಲ್ಲಿ ಲಕ್ಷ್ಮಿ ಒಬ್ಳು, ಆಮೇಲೆ ಮೇನಾಗಿ ಅಮೃತನ ಎಲ್ಲರೂ ಕೂಡ ಸಮುದ್ರ ಮಂಥನ ಆಗುವಾಗ ಉದ್ಭವ ಆಗಿದ್ದು ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಸಮುದ್ರ ಮಂಥನ ಆಗುವಾಗ ಅಮೃತದ ವಿಷಯಕ್ಕೆ ದೇವತೆಗಳಿಗೂ ಅಸುರರಿಗೂ ಇಬ್ಬರಿಗೂ ಗಲಾಟೆ ಆಗುತ್ತೆ. ಬಂದಿರೋ ಎಲ್ಲ ವಸ್ತುಗಳನ್ನ ನೀವು ದೇವತೆಗಳೇ ತಗೊಳ್ತಿದ್ದೀರಾ, ನಮಗೆ ಅಮೃತ ಬೇಕೇ ಬೇಕು ಅಂತ ಹೇಳಿ ಅಸುರರು ಜಗಳ ಮಾಡ್ತಾರೆ. ಆಗ ವಿಷ್ಣು ಮಾಯಾ ಅನ್ನೋ ಒಂದು ಸ್ತ್ರೀಯ ರೂಪ ತಗೊಂಡು ಅದರಲ್ಲಿ ಅಮೃತನ ಹಂಚೋ ಕೆಲಸ ಮಾಡ್ತಾನೆ. ಆವಾಗ ಅಸುರರು ಒಂದು ಸೈಡ್ ನಿಲ್ಲಿಸ್ಬಿಟ್ಟು ದೇವತೆಗಳನ್ನ ಒಂದು ಸೈಡ್ ನಿಲ್ಲಿಸ್ಬಿಟ್ಟು, ಆಯಿತು ಇಬ್ಬರಿಗೂ ಹಂಚ್ತೀನಿ ನಾನು ಅಂತ ಹೇಳಿ ಹಂಚ್ತಾ ಇರ್ತಾನೆ. ದೇವತೆಗಳಿಗೆ ಮಾತ್ರ ಅಮೃತ ಸಿಗ್ತಾ ಹೋಗುತ್ತೆ. ಆ ಮಧ್ಯೆ ಅಲ್ಲಿ ಅಸುರರಲ್ಲೊಬ್ರಿಗೆ ಡೌಟ್ ಬಂದ್ಬಿಡತ್ತೆ. ಸ್ವರಭಾನು ಅನ್ನೋ ಒಂದು ಅಸುರನಿಗೆ ವಿಷ್ಣು ಅಂದರೆ ಮೋಹಿನಿ ಏನಿದ್ದಾಳೆ ಮಾಯಾ ರೂಪದಲ್ಲಿರೋ ಹೆಂಗಸು, ಅವಳು ಬರೀ ದೇವತೆಗಳಿಗೆ ಅಮೃತ ಮಾತ್ರ ಕೊಡ್ತಾ ಇದ್ದಾಳೆ, ಅಸುರರಿಗೆ ಕೊಡ್ತಾ ಇಲ್ಲ, ಬೇರೆ ಕೊಡ್ತಾ ಇದ್ದಾಳೆ ಅನ್ನೋ ಡೌಟ್ ಬಂದ್ಬಿಡತ್ತೆ. ಅದಕ್ಕೆ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ ಕದ್ದು ಮುಚ್ಚಿ ದೇವರ ಗ್ರೂಪಲ್ಲಿ ಸೇರ್ಕೊಂಡ್ಬಿಡ್ತಾನೆ, ದೇವತೆಗಳ ಗ್ರೂಪಲ್ಲಿ ಸೇರ್ಕೊಂಡ್ಬಿಡ್ತಾನೆ. ಅದನ್ನು ಸೂರ್ಯ ಮತ್ತು ಚಂದ್ರ ನೋಡ್ಬಿಡ್ತಾರೆ. ಅವನು ದೇವತೆಗಳ ಗ್ರೂಪಲ್ಲಿ ಸೇರಿಕೊಂಡು ಅಮೃತ ತಗೊಳಕ್ಕೆ ಟ್ರೈ ಮಾಡ್ತಾ ಇರೋದನ್ನ ಸೂರ್ಯ ಚಂದ್ರ ನೋಡ್ಬಿಟ್ಟು ವಿಷ್ಣು ಕಿವಿಗೋಗಿ ಹೇಳ್ಬಿಡ್ತಾರೆ. ಆಗ ವಿಷ್ಣುಗೆ ಕೋಪ ಬಂದ್ಬಿಡುತ್ತೆ. ಅವಾಗ ಏನು ಮಾಡ್ತಾನೆ ವಿಷ್ಣು ಅಂತ ಹೇಳಿದ್ರೆ, ತನ್ನ ಸುದರ್ಶನ ಚಕ್ರದಿಂದ ಆ ಸ್ವರಭಾನು ಅಂತ ಹೇಳೋ ಒಂದು ರಾಕ್ಷಸನ ಮುಂಡ ಮತ್ತು ರುಂಡನ ಬೇರೆ ಬೇರೆ ಮಾಡಿಬಿಡ್ತಾನೆ, ರುಂಡ ಕಟ್ ಮಾಡಿಬಿಡ್ತಾನೆ. ಈಗಾಗಲೇ ಅಮೃತದ ಒಂದೆರಡು ಬಿಂದುಗಳನ್ನ ಸ್ವರಭಾನು ಕುಡ್ದಿರೋದ್ರಿಂದ ಅವ್ನು ಸಾಯಲ್ಲ. ಬಟ್ ಅವ್ನ ರುಂಡ ಮತ್ತು ಮುಂಡ ಅಂದರೆ ತಲೆ ಮತ್ತು ದೇಹದ ಎರಡು ಭಾಗಗಳು ಬೇರೆ ಬೇರೆಯಾಗಿ ಬೇರ್ಪಟ್ಬಿಡುತ್ತೆ. ಹಾಗೆ ಅವನು ಅಲಿತಾ ಇರ್ತಾನೆ. ಆದರೆ ಅವನಿಗೆ ಸೂರ್ಯ ಮತ್ತು ಚಂದ್ರನ ಮೇಲೆ ತುಂಬ ಸಿಟ್ಟಿರುತ್ತೆ, ಅವರಿಂದನೇ ನನಗೆ ಇಂಥ ಪರಿಸ್ಥಿತಿ ಬಂದಿದ್ದು ಅಂತ. ಹಾಗಾಗಿ ಅವರಿಬ್ಬರ ಮೇಲೆ ಯಾವಾಗಲೂ ಕಿಡಿಕಾರ್ತಾ ಇರ್ತಾನೆ. ಆ ಸ್ವರಭಾನುವಿನ ರುಂಡ ಮತ್ತು ಮುಂಡ ಏನು ಬೇರೆ ಆಯ್ತಲ್ಲ, ದೇಹ ಮತ್ತು ತಲೆ, ಅವೇ ರಾಹು ಮತ್ತು ಕೇತುಗಳು. ಆ ರಾಹು ಮತ್ತು ಕೇತು ಯಾವಾಗಲೂ ಸೂರ್ಯಚಂದ್ರನ ಮೇಲೆ ಸಿಟ್ಟಾಕೊಂಡು ಅವ್ರನ್ನ ನುಂಗೋ ಪ್ರಯತ್ನ ಮಾಡ್ತಾ ಇರ್ತವೆ. ಆದರೆ ಎಷ್ಟೇ ನುಂಗಿದ್ರೂ ಅವರು ರುಂಡ ಮತ್ತು ಮುಂಡ ಬೇರೆ ಆಗಿರೋದ್ರಿಂದ ಇನ್ನೊಂದು ಭಾಗದಿಂದ ಸೂರ್ಯಚಂದ್ರ ಹೊರಗಡೆ ಬಂದ್ಬಿಡ್ತಾರೆ. ಈ ಪ್ರಕ್ರಿಯೆನೇ ನಮ್ಮ ಪುರಾಣಗಳ ಪ್ರಕಾರ ಗ್ರಹಣ ಅಂತ ಹೇಳೋದು. ಒಂದ್ಸರಿ ಸೂರ್ಯನ ನುಂಗ್ದಾಗ ಇನ್ನೊಂದು ಕಡೆಯಿಂದ ಹೊರಗಡೆ ಬರೋದು, ಚಂದ್ರನ ನುಂಗ್ದಾಗ ಇನ್ನೊಂದು ಕಡೆಯಿಂದ ಹೊರಗಡೆ ಬರೋದು, ಇದು ನಮ್ಮ ಗ್ರಹಣದ ಹಿಂದಿನ ಕತೆ. ಅದು ನಮ್ಮ ಪುರಾಣದ ಪ್ರಕಾರ.
ಈ ಸ್ವರಭಾನುವಿನ ರುಂಡ ಮತ್ತು ಮುಂಡ ಏನಿದೆ ಅಂದರೆ ಅವನ ತಲೆ ಮತ್ತು ದೇಹ, ಅದು ಸೂರ್ಯ ಮತ್ತು ಚಂದ್ರನ ನುಂಗಿದಾಗ ಅಷ್ಟು ಕಾಲ ಅವರಿಬ್ಬರು ಮರೆಯಾಗಿರ್ತಾರೆ ಅಂತ ಹೇಳಿದ್ರೆ, ಅವ್ರ ದೇಹದಿಂದ ಹೊರಗಡೆ ಬರೋ ಅಷ್ಟು ಕಾಲ ಸೂರ್ಯಚಂದ್ರ ಏನು ಮರೆಯಾಗಿರ್ತಾರೆ, ಅದೇ ಗ್ರಹಣ ಕಾಲ, ಅಂದರೆ ಅವರ ಕಷ್ಟದ ಕಾಲ ಅನ್ನೋದು ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಅರ್ಥ. ಅವ್ರ ದೇಹದಿಂದ ಮತ್ತೆ ವಾಪಸ್ ಬಂದಾಗ ಗ್ರಹಣ ಕಾಲ ಮುಗೀತು, ಅಲ್ಲಿಗೆ ಆ ಗ್ರಹಣ ಮುಗೀತು ಅನ್ನೋದು ನಮ್ಮ ಕತೆ ಹೇಳುತ್ತೆ.
ರಾಹುಕೇತುನ ಹಿಂದೂ ಪುರಾಣದ ಪ್ರಕಾರ ಶ್ಯಾಡೋ ಪ್ಲಾನೆಟ್ ಅಂತ ಕರಿತೀವಿ. ಅಂದರೆ ಅದಕ್ಕೆ ಜೀವ ಇಲ್ಲ, ಅದೊಂಥರ ಛಾಯಾಚಿತ್ರ, ಛಾಯಾಗ್ರಹ ಅಂತ. ಅದನ್ನು ನಾವು ಶ್ಯಾಡೋ ಪ್ಲಾನೆಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ.
ಅಂದರೆ ರಾಹುಗಾಗಲಿ ಕೇತುಗಾಗಲಿ ಯಾವುದೇ ಫಿಸಿಕಲ್ ಪ್ರೆಸೆನ್ಸ್ ಇಲ್ಲ, ಅದೇನಿದ್ರೂ ಒಂದು ಶ್ಯಾಡೋ ಥರ. ಹಾಗಾಗಿ ಅದನ್ನು ಛಾಯಾಗ್ರಹ ಅಂತ ಹೇಳೋದು, ಶ್ಯಾಡೋ ಪ್ಲಾನೆಟ್ಸ್.
ಅದೇ ನಮ್ಮ ಸೈಂಟಿಫಿಕ್ ರೀಸನಿಗೆ ಬಂದರೆ, ನಮ್ಮ ಅರ್ತ್ ಏನಿದೆ, ನಾರ್ತ್ ಪೋಲ್ ಮತ್ತು ಸೌತ್ ಪೋಲ್, ಅದನ್ನು ನಾವು ರಾಹು ಮತ್ತು ಕೇತು ಅಂತ ತಿಳ್ಕೊಂಡಿರೋದು. ಇದು ನಮ್ಮ ಹಿಂದೂ ಪುರಾಣದ ಪ್ರಕಾರ ಗ್ರಹಣದ ಕತೆ ಆದರೆ, ಇನ್ನು ನಮ್ಮ ಸೈಂಟಿಫಿಕ್ ರೀಸನಿಗೆ ಬಂದರೆ, ಸೂರ್ಯಗ್ರಹಣನ ಸೋಲಾರ್ ಎಕ್ಲಿಪ್ಸ್ ಅಂತ ಕರೆದ್ರೆ ಚಂದ್ರಗ್ರಹಣನ ಲೂನಾರ್ ಎಕ್ಲಿಪ್ಸ್ ಅಂತ ಕರಿತೀವಿ. ಎರಡೂ ಕೂಡ ಆಗೋದು ಸೂರ್ಯ, ಚಂದ್ರ, ಭೂಮಿ ಮೂರು ಸಮಾನ ರೇಖೆಯಲ್ಲಿ ಬಂದಾಗ, ಅಂದರೆ ಒಂದೇ ರೇಖೆಯಲ್ಲಿ ಬಂದಾಗ ಉಂಟಾಗುವಂಥದ್ದು. ಸೂರ್ಯಗ್ರಹಣ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಸೂರ್ಯ ಮತ್ತು ಭೂಮಿ ಮಧ್ಯೆ ಚಂದ್ರ ಬಂದಾಗ ಸೂರ್ಯಗ್ರಹಣ ಆಗುತ್ತೆ. ಅದೇ ಚಂದ್ರಗ್ರಹಣ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಚಂದ್ರಗ್ರಹಣ ಆಗುತ್ತೆ. ಮೊದಲಿಗೆ ಸೂರ್ಯಗ್ರಹಣದ ಬಗ್ಗೆ ಹೇಳ್ತೀನಿ. ಸೂರ್ಯಗ್ರಹಣ ಆಗೋದು ಸೂರ್ಯ ಮತ್ತು ಭೂಮಿ ನಡುವೆ ಚಂದ್ರ ಬಂದಾಗ, ಅಂದರೆ ಭೂಮಿ ಸೂರ್ಯ ಮಧ್ಯೆ ಚಂದ್ರ ಬಂದಾಗ ಆ ಶ್ಯಾಡೋ ಸೂರ್ಯನ ಮೇಲೆ ಕವರ್ ಆಗ್ತಾ ಕವರ್ ಆಗ್ತಾ ಕವರ್ ಆಗ್ತಾ ಅಲ್ಲಿ ಒಂದು ಸರ್ಕಲ್ ಬರುತ್ತೆ. ಹಾಗಾಗಿ ನಮಗೆ ಸೂರ್ಯಗ್ರಹಣನ ಡೈರೆಕ್ಟ್ ಐಸಿಂದ ನೋಡಬಾರ್ದು, ಅದು ತುಂಬ ಎಫೆಕ್ಟ್ ಅಂತ ಹೇಳ್ತೀವಿ. ಚಂದ್ರ ಪೂರ್ತಿ ಸೂರ್ಯನ ಕವರ್ ಮಾಡಿದಾಗ ಏನು ಸುತ್ತ ನಮಗೆ ಒಂದು ಉಂಗುರದ ಥರ ಕಾಣುತ್ತೆ, ಅದು ನಮ್ಮ ಸೂರ್ಯಗ್ರಹಣ. ಇನ್ನು ಚಂದ್ರಗ್ರಹಣ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಆಗೋದು ಚಂದ್ರಗ್ರಹಣ. ಇವತ್ತು ನಿನ್ನೆ ಏನಾಯಿತು ಅದು ನಮ್ಮ ಚಂದ್ರಗ್ರಹಣ. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ, ಅಂದರೆ ಸೂರ್ಯನೆರಳು ಭೂಮಿ ಮೇಲೆ ಬಿದ್ದು ಅದ್ರ ಶ್ಯಾಡೋ ಮೂನ್ನ ಕವರ್ ಮಾಡ್ತಾ ಹೋಗುತ್ತೆ. ಆಗ ಭೂಮಿ ದೊಡ್ಡದಾಗಿರೋದ್ರಿಂದ ಚಂದ್ರ ಸಂಪೂರ್ಣವಾಗಿ ಕತ್ಲೆಯಲ್ಲಿ ಮುಳುಗ್ತಾನೆ. ಆ ಪ್ರಕ್ರಿಯೆನ ಚಂದ್ರಗ್ರಹಣ ಅಂತ ಹೇಳೋದು. ಇದು ನಮ್ಮ ಸೈಂಟಿಫಿಕ್ ರೀಸನ್ ಮತ್ತು ಅದರ ಹಿಂದಿರೋ ಕತೆ ಇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.